ನಾನು ಇಷ್ಟನಾ ಮಧು ಇಷ್ಟನಾ?
ಹೇಳ್ದೊಡಮ್ಮ ದೊಡ್ಡಮ್ಮ, ಹೇಳ್ಬೇಕು, ನೀನು ಹೇಳಬೇಕು. ನಿನ್ನ ಮನ್ಸಿಗೆ ಅದೇನಿದೆಯೋ ಅದನ್ನ ಹೇಳು.
ನಾನು ಇಷ್ಟನಾ ಮಧು ಇಷ್ಟನಾ?
ಒಂದು ಮಾತು ಮಾತಾಡಿದಾರ ಬಂದಿದ್ದೀನಿ.
Yes, thank you for coming. ಇದೇ ನಮ್ಮ ತೋಟ, ತೆಂಗಿನ ತೋಟ.
ನಾನು ಯಾವ ಬಿಟ್ಬಿಟ್ಟು ಮುಟ್ಟಾಬಿಡ್ತೀನಿ, ಯಾವ ಮುಟ್ಟಾಬಿಡ್ತೀನಿ.
ಬ್ಯೂಟಿ ಕೇರ್ ಮಾಡ್ತಾ ಇದ್ದಾರೆ. ಬಣ್ಣ ನೀನೇ ಸಿಟ್ಕೊಂಡಿಯಾ?
ಇನ್ನೇನು ಮಾಡೋಣ?
Hi guys, welcome back to Madan Gowda YouTube channel. ನಮ್ಮೊಂದಿಗೆ ಇದ್ದಾರೆ the busiest girl ನಮ್ಮ ಪೂರ್ಣಿಮಾ ಅವರು.
ಏನ್ ಬ್ಯುಸಿ ಎಲ್ಲ ಏನಿಲ್ಲ.
ಏನ್ರಿ ಮೇಡಮ್, ನಮ್ಮ ಮನೆ ಗಂಟ ಬಂದ್ಬಿಟ್ಟಿದ್ದೀರಾ?
ಏನೋ ನೀವು ಕೇಳ್ಕೊಂಡ್ರಿ, ನಾವು ಬರ್ದೇನೆ ಇರಕ್ಕಾಗುತ್ತಾ?
ನಿಮ್ಮ ಜಾಗಕ್ಕೆ ನಾವು ಬಂದಿದ್ದೀವಿ, ನಮ್ಮ ಜಾಗಕ್ಕೆ ನೀವು ಬರಬಾರ್ದಾ ಅಂತ.
ನೀವು ಹೌದು.
ಬಡವ್ರ ಮನೆಗೆ ಭಾಗ್ಯಲಕ್ಷ್ಮಿ ಬಂದಂಗೆ ಬಂದವಳೆ ಗೈಸ್.
ಒಪ್ಪ, ಇವ್ರು ಬಡೂರಾ?
ನಮ್ಮ ನಂದೀಶ್ ಅಣ್ಣ ಆರಾಮಾಗಿ ಚಾರ್ಜ್ ಹಾಕೊಂಡು ಪೀಸಾಗಿ ರೀಲ್ಸ್ ನೋಡ್ಕೊಂಡು ಕೂತಿದ್ದಾನೆ. ಆ್ಯಂಡ್ ಇಲ್ಲಿ ಒಂದು ಸಿಂಪಲಾಗಿ ಒಂದು ಶೂಟ್ ನಡೀತಿತ್ತು, ಅದು ಒಂದು ಬ್ರ್ಯಾಂಡ್ ಶೂಟು. ಅದಕ್ಕೆ ನಮ್ಮ ಪೂರ್ಣಿಮಾ ಅವರು ಮ್ಯಾಂಡೇಟ್ರಿ ಬೇಕಾಗಿತ್ತು ಗೈಸ್. ಇವ್ರು ಇಲ್ಲದೆ ಆ ಶೂಟ್ ನಡೀತಾ ಇರಲಿಲ್ಲ. ಸೊ ಅದಕ್ಕೋಸ್ಕರ ಒತ್ತಾಯ.
ಕರ್ದಿದ ತಕ್ಷಣ ಒಂದು ಮಾತು ಮಾತಾಡಿದಾರ ಬಂದಿದ್ದೀನಿ.
Yes, thank you for coming. ಪಾಪ ಕಾಲೇಜಿಂದ ಡೈರೆಕ್ಟ್ ಅವ್ರ ಮನೆಗೆ ಹೋಗಿ ಅಲ್ಲಿಂದ ಒಂದು ಜೊತೆ ಬಟ್ಟೆ ಎತ್ಕೊಂಡು ನಮ್ಮ ಅಣ್ಣ ಕರೆದವ್ರೆ ಅಂತ ಬಂದಿದ್ದಾಳೆ.
ಬಂದಿದ್ದೀನಿ.
ಆ್ಯಂಡ್ ಈಗ ಶೂಟ್ ಮಾಡಬೇಕು. ನಮ್ಮ ಮದರ್ ಇಂಡಿಯಾ ಅವ್ರನ್ನ ಈಚೆಗೆ ಹಾಕ್ಬಿಟ್ಟಿದ್ದೀವಿ ಗೈಸ್. ಹಾಯ್, ಏನಮ್ಮ ಆಗಲೇ ಬಿಳಿ ಕೂದಲೆಲ್ಲ ಸ್ಟಾರ್ಟ್ ಮಾಡ್ಬಿಡ್ತಲ್ಲಮ್ಮ, ಬೇಬಿ ಹೇರ್ಸು.
ಬಂದ್ಬಿಟ್ಟೈತೆ ನೋಡು.
ಅವಾಗವಾಗ ಹೇಳ್ತಾ ಇರುತ್ತಾನೆ ಅವರು, ಬೇಬಿ ಹೇರ್ಸ್ ಬಂದರೆ ಸ್ವಲ್ಪ ಹಚ್ಕೊಬೇಕು ಅಂತ ಹೇಳ್ತಾ ಇದ್ರು.
ಏನಂದ?
ನೀನು ಹಚ್ಕೊಳ್ಳಿಲ್ಲ ಅದಕ್ಕೆ. ನೋಡಿ ಗೈಸ್, ನಮ್ಮಮ್ಮ ಹೊಸ ನೈಟಿ, ಹೊಸ ನೈಟಿಲಿ ಮಿಂಚ್ತವ್ರೆ.
ಅಲ್ಲೇ ಹೋಗಿ ಹಚ್ಕೊಂಡು, ಅಲ್ಲೇ ಹೋಗಿ ಹಚ್ಕೊಂಬರೋದು.
ಎಸ್, ಇದನ್ನ ಹೇಳಲೇಬೇಕು ಗಾಯ್ಸ್.
ಯಪ್ಪ,
ಇದನ್ನ ಜೆಪ್ಟೋದಲ್ಲಿ ತರಿಸಿದ್ದು 150 ರುಪೀಸ್ ಇಸ್ಕೊಂಡ್ರು, ಬಟ್ ಇದಕ್ಕೆ ವರ್ತಿಲ್ಲ ಅಂತ ಹೇಳ್ತಾ ಇದ್ದಾರೆ.
ಹೌದು.
ಹಾಂ, ವರ್ತಿಲ್ವಾ?
ಇನ್ ಅಷ್ಟು ಚಿಕ್ಕದಕ್ಕೆ ಎಲ್ಲೇ ಅಂಗಡಿಲೇ ತಗೊಬರ್ಬೋದಿತ್ತು. ಅದಕ್ಕೆ ನಾನು ರಿಟರ್ನ್ ಮಾಡಕ್ಕೆ ಹೇಳ್ತಾ ಇದ್ದೀನಿ.
ಸೊ ಇದು ತರಿಸ್ಬಿಟ್ಟಿದ್ದೀನಿ ಈಗ ಬೇಕು ಅಂದ್ಬಿಟ್ಟು. ಇದನ್ನು ಯೂಸ್ ಮಾಡೋಣ ಗೈಸ್, ಹೋಗ್ಲಿ, ಏನು ಮಾಡೋಕ್ಕಾಗಲ್ಲ. ಬಿಫೋರ್ ಪೂರ್ಣಿಮಾ ಹಿಂಗಿದ್ದಾಳೆ, ಆಫ್ಟರ್ ಪೂರ್ಣಿಮಾ ತೋರಿಸ್ತೀನಿ ಗೈಸ್
ಯಪ್ಪ,
ಮೇಕಪ್ ಆದಮೇಲೆ. ಗೈಸ್ ಏನಿದು ಹಿಂಗೆ ಕಟ್ಕೊಂಡಿದ್ದೀನಿ, ಸ್ಟೈಲ್ ಅದು?
ಸ್ಟೈಲ್ ಸ್ಟೈಲ್.
ನಗ ಇವನಿಗೆ.
ಇದನ್ನ ಏನಂತೀರ ಅತ್ತ?
ಹಾಂ,
ಇದು ಮಸ್ಕರ ತಾನೆ? ಹಿಂಗ ಹಾಕೋದಲ್ಲ, ಹಂಗೆ ತಾನೇ ಹೇಳ್ತಿದ್ದವನು.
ಮಸ್ತ್ ಕಣ್ಣಿಗೆ. ಹೌದು, ಅದು ಲಿಪ್ಸ್ಟಿಕ್ ಕಣೋ ಅಣ್ಣ.
ಅಪ್ಪ ಇವರು ಬೇಸಿಕಲಿ ಲಿಪ್ಸ್ಟಿಕ್ ಹೆಂಗ್ ಬರುತ್ತೆ, ಈ ಥರ ರೊಟೇಟ್ ಮಾಡಿದ್ರೆ ಮೇಲ್ ಬರೋದು, ಅದು ಲಿಪ್ಸ್ಟಿಕ್ ಅಂತಾರೆ.
ಹಾಂ ಹೌದು.
ಅದು ನನ್ಗೆ ಕನ್ಫ್ಯೂಷನ್ ಆಯಿತು, ಅದಕ್ಕೆ ನಾನು ಆ ಥರ ಹೇಳಿದ್ದು.
ಕನ್ಫ್ಯೂಷನ್ ಸ್ಟಾರ್ ಅಲ್ವಾ ನೀನು? ಸುಂದರಿ ಸುಂದರಿ ಸುರಿ ಸುಂದರಿ. ನೋಡಿ ಗೈಸ್, ಮೇಕಪ್ ಆದ್ಮೇಲೆ ನಮ್ಮ ಪೂರ್ಣಿಮಾ ಅವ್ರು ಹೆಂಗೆ ಕಾಣಿಸ್ತಾ ಇದಾರೆ ಅಂತ ಕಮೆಂಟ್ ಮಾಡಿ.
ಪೂರ್ಣಿಮಾ ಫ್ಯಾನ್ಸ್, ನಿಮಗೆ ತುಂಬ ಜನ ಫ್ಯಾನ್ಸ್ ಇದ್ದಾರಪ್ಪ, ಎಲ್ಲ ಕೇಳ್ತಾ ಇರ್ತಾರೆ ನಿಮ್ಮ ಪೂರ್ಣಿಮಾ ಎಲ್ಲಿ, ಪೂರ್ಣಿಮಾ ಎಲ್ಲಿ ಅಂತ. ಯೂಶಲಿ ನಮ್ಮ ಮನೆ ಫಂಕ್ಷನ್ ಏನೇ ಆಯ್ತಾ ಇದ್ರು ಗೈಸ್, ಈಗ ಸ್ಟಡೀಸ್ ಕಡೆ ತುಂಬ ಗಮನ ಕೊಟ್ಟು ಮೇಡಮ್ ಅವರು ಬರ್ತಾ ಇಲ್ಲ ಎಲ್ಲೂ.
ಏ, ಆ ಥರ ಎಲ್ಲ ಏನಿಲ್ಲ, ರಜಾ ಹಾಕ್ಬೇಕಲ್ಲ ಅಂತ ಅಷ್ಟೆ.
ತುಂಬ ದಯೆ ಕೊಟ್ಟು IAS officer ಆಗೋಕ್ಕೆ ಓದ್ತಾ ಇದ್ದಾರೆ.
ಅಪ್ಪ.
ತಂಗಿ ಆ ಥರ ಡೆಡಿಕೇಶನ್ ಕೊಟ್ಟರೆ ಇಲ್ಲಿ ಅಣ್ಣ ಪಬ್ಜಿ ಆಡ್ತಾ ಇರ್ತಾನೆ. ಬಾಯ್ಸ್ ಥಿಂಗ್ಸ್. ಏನು ಮಾಡ್ತಾ ಇದೀಯಾ?
ಗೇಮ್ ದೇವ್ ನೋಡ್ತಾ ಇದ್ದೆ ಯೂಟ್ಯೂಬಲ್ಲಿ.
ಎಸ್, ಬನ್ನಿ ಗೈಸ್, ಈಗ ನಮ್ಮ ಪೂರ್ಣಿಮಾ ಅವರು ಬ್ಯಾಕ್ ಟು ಫಾರ್ಮ್ ಹಳೇ ಬಟ್ಟೆಗೆ ಹೋಗಿ ಈಗ ನಾವು ಹೊರಗಡೆ ಡಿನ್ನರ್ಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ನಮ್ಮ ಮದರ್ ಇಂಡಿಯಾ ಅವ್ರನ್ನ ಕೇಳೋಣ. ಬರ್ತೀರಾ ಮೇಡಮ್ ಅವರೇ?
ಹ್ಞೂ, ಬರ್ತೀವಿ.
ಹಾಂ, ಬರ್ತೀವಿ. ಗೊತ್ತಾ ಅವ್ರಿಗೆ ಚಿಕನ್ ಅಂತ, ಅದಕ್ಕೆ ಬರ್ತೀವಿ ಅಂತಾರೆ. ಸೊ ಬನ್ನಿ ಗೈಸ್, ಈಗ ಹೋಗೋಣ ಹೊರಗಡೆಗೆ.
ಕಣ್ಣ ಹತ್ರ ಇದಾಗೈತೆ, ಹೋಗುತ್ತೆ ಮಾಡ್ತಾ ಇಲ್ಲ ನನಗೆ.
ನಾವು ಅಮ್ಮನ ಜೂಮಲ್ಲಿ ತೋರಿಸ್ತೀನಿ ಗೈಸ್. ಜೂಮಲ್ಲಿ ನೋಡಿದ್ರೆ ಸ್ವಲ್ಪ ನಿಮಗೆ ಗೊತ್ತಾಗುತ್ತೆ ನೋಡಿ. ಎಲ್ಲೋದ್ರೂ ಮ್ಯಾಂಡೇಟ್ರಿ ಖರ್ಚಿಪ್ಪು. ಗೊಣ್ಣೆ ಸುರಿತದಾ?
Indian mom things, Indian mom things.
ಅದು ಯೂಸ್ಗೆ ಬರಲ್ಲ ನಾನು ನೋಡ್ದಂಗೆ ಯಾವಾಗ್ಲೂ, ಬಟ್ ಕೈಯಲ್ಲಿ ಇರಬೇಕು ಖರ್ಚಿಪ್ಪು. ಫೋನ್ ಬಿಟ್ಬಿಟ್ಟಿದ್ದಾರೆ ಈಗ ಅಷ್ಟೇ. ಆ್ಯಂಡ್ ಗೈಸ್, ಈಗ ನಾವು ಬ್ಯಾಕ್ ಟು ಪ್ರೀವಿಯಸ್ ಡ್ರೆಸ್. ಯಾರೋ ಒಬ್ರು ಕಮೆಂಟ್ ಹಾಕಿದ್ರು, ನಿಮ್ಮಮ್ಮ ಏನಕ್ಕೆ ಯಾವಾಗಲೂ ಹಿಂದೆ ಕೂತ್ಕೋತಾರೆ, ಮುಂದೆ ಕೂತ್ಕೊಳ್ಳೋಕೆ ಹೇಳಿ ಅಂತ.
ಹಾಂ,
ಹೌದಲ್ಲ ಪುಣ್ಯ?
ನಂಗೆ ಗೊತ್ತಿಲ್ಲ.
ಏನಕ್ಕೆ
ನನಗೆ ಹಿಂದೆನೇ ಇಷ್ಟ, ಅದಕ್ಕೆ
ಹಿಂದೆನೆ ಹಿಂದೆನೆ ಇಷ್ಟ ಅಂತ ಗೈಸ್.
ಇಷ್ಟ ಅದಕ್ಕೆ.
ಮುಂದೆ ಕೂತ್ಕೊಂಡ್ರೆ ಭಯ ಆಗುತ್ತಂತೆ, ರೋಡ್ನ ನೋಡ್ತಾ ಇದ್ರೆ ಜಾಸ್ತಿ ಹತ್ರದಲ್ಲಿ ನೋಡ್ದಂಗೆ ಆಗುತ್ತಲ್ಲ, ಅದಕ್ಕೆ ಮುಂದೆ ಕೂತ್ಕೊಳ್ಳಲ್ಲ ಅಂತ ನಮ್ಮ ಅಮ್ಮಂದು. ಈಗ ಹೋಗೋಣ, ಇಲ್ಲೇ ನಮ್ಮ ಏರಿಯಾ ಪಕ್ಕದಲ್ಲೇನೆ
ಚೆನ್ನಾಗಿದೆ ಗೌಡ್ರು ಕ್ವೀನ್ಲ್ಯಾಂಡ್ ಪಕ್ಕ.
ತಿನ್ಕೊಂಡು ಬರೋಣ ಅಂತ. ಜಾಸ್ತಿ ದೂರ ಎಲ್ಲ ಹೋಗೋಕ್ಕಾಗಲ್ಲ, ಫುಲ್ ಟಯರ್ಡ್ ಆಗ್ಬಿಟ್ಟಿದೀವಿ ವಿಡಿಯೋ ಮಾಡಿ. ಏನು ಆರ್ಡ್ರ್ ಮಾಡ್ದಪ್ಪ?
ನಾನು ಬಟರ್ ನಾನ್ ಮತ್ತೆ ಹೈದರಾಬಾದಿ ಚಿಕನ್, ಚಿಕನ್ ಲಾಲಿಪಾಪ್.
ಓ ಫ್ಯಾಂಟಾಸ್ಟಿಕ್, ಒಳ್ಳೆ ಬ್ಯಾಟಿಂಗ್ ನಡೆಸ್ತಾರೆ ಹಂಗಾರೆ. ನಾವು ಎಂದಿನಂತೆ ರಾಗಿ ಮುದ್ದೆ ಬಾಯ್ಸ್, ಗೌಡ್ರ ಸ್ಪೆಷಲ್ ನಾಟಿ.
ಗೌಡ್ರ ಸ್ಪೆಷಲ್, ಗೌಡ್ರ ಸ್ಪೆಷಲ್.
ಇದ್ರಲ್ಲಿ ನೋಡಿ ಗೈಸ್, ಒಂದು ಸ್ವಲ್ಪ ಡಿಫ್ರೆಂಟಾಗಿ ಕೊಟ್ಟಿದ್ದಾರೆ. ತಾಮ್ರ ಬಕೆಟಲ್ಲಿ ಚಿಕನ್ ಹೈದ್ರಾಬಾದಿ ಇದೆ.
ಹಾಕ.
ಆ್ಯಂಡ್ ನಮ್ಮ ಅಮ್ಮಂಗೆ most favourite one mutton, mutton ರಾಣಿ ಇವರು.
ಮಟನ್.
ಮಟನ್ ಇಷ್ಟ ಗೈಸ್. ನಮ್ಮ ಅಮ್ಮ ಒಂದು ಸ್ವಲ್ಪ ಸಿಕ್ಕಾಪಟ್ಟೆ ದಪ್ಪ ಆಗಿದ್ದಾರೆ ನೋಡಿ ಗೈಸ್. ಯಾವ ಬ್ಲೌಸು ಆಗ್ತಾ ಇಲ್ಲ, ಹೇಳ್ತಿದ್ರೆ ಕೇಳ್ತಾ ಇಲ್ಲ. ಸಣ್ಣ ಆಗ್ಬೇಕಮ್ಮ, ಅಲ್ವೇನಪ್ಪ?
ಹ್ಞೂ ಹ್ಞೂ.
ಇಲ್ಲಿ.
Yes, this is a lollipop, ಇವಳು ಫೇವ್ರೇಟು.
ಅದು
ನನ್ನ ಫೇವ್ರೆಟ್.
ತಿನ್ನಪ್ಪ ಆಯಿತು. ಗೈಸ್, ಹಂಗೆ ಊಟ ಮಾಡ್ಬೇಕಾ ಸೆಂಟ್ರಲ್ ನಮ್ಮ ಅಮ್ಮ ಒಂದು ಡೈಲಾಗ್ ಬಾಂಬ್ ಹಾಕಿದ್ರು. ಇದನ್ನ ವ್ಲಾಗಲ್ಲಿ ಏರ್ಸ್ಬೇಕು ಅಂತ ಇವರಿಬ್ರು ಒತ್ತಾಯ.
ಹೌದು.
ಏನಮ್ಮ ಅದು ಡೈಲಾಗು?
ನಾವು ಜೀವನದಲ್ಲಿ ಏನೂ ಆಸೆ ಪಟ್ಟಿಲ್ಲ, ನಾ ಭಗವಂತ ಎಲ್ಲ ಕೊಟ್ಬಿಟ್ಟ ಅಂತ.
ಹಾಂ, ಎಲ್ಲ ಕೊಟ್ಬಿಟ್ನಂತೆ. ಚಿನ್ನದಂತ ಮಕ್ಳನ್ನ ಕೊಟ್ಟವ್ರೆ ಅಲ್ವಾ ಅಮ್ಮ?
ಹ್ಞೂ ಹ್ಞೂ
ಎಷ್ಟು ಪುಣ್ಯ ಮಾಡಿದ್ಯಾ ನೀನು ಚಿನ್ನಂತ ಮಕ್ಳನ್ನ ಪಡೆಯೋಕ್ಕೆ.
ಹ್ಞೂ.
ನಾನು ಇಷ್ಟನಾ ಮಧು ಇಷ್ಟನಾ?
ಹೇಳ್ ದೊಡಮ್ಮ, ದೊಡಮ್ಮ ಹೇಳ್ಬೇಕು, ನೀನು ಹೇಳಲೇಬೇಕು.
ಹಾಂ.
ನಿನ್ಗೆ ಮನ್ಸಿಗೆ ಅದೇನಿದೆಯೋ ಅದನ್ನ ಹೇಳು.
ನಾನು ಇಷ್ಟನಾ ಮಧು ಇಷ್ಟನಾ?
ಹ್ಞೂ.
ಕರೆಕ್ಟಾಗಿ ಹೇಳ್ಕೊಡಮ್ಮ.
ಕರೆಕ್ಟಾಗಿ ಹೇಳ್ಬೇಡ, ಪರವಾಗಿಲ್ಲ. ಏನೊಂದು ಯಾರೇನು ಅನ್ಕೊಳ್ಳಲ್ಲ, ಹೇಳು.
ಮಧು.
ಆ?
ಮಧು.
ವಾ.
ನೋಡಿ ಗೈಸ್, ಅಮ್ಮಂಗೆ ಮಗಳಂದ್ರೆ ಇಷ್ಟ ಇಷ್ಟೇ ಇಷ್ಟೇ.
ಅವಳಂತಾಳೆ, ಸುಮ್ಮನೆ ಅಂತೀಯ ನೀನು, ಅವನೇ ಇಷ್ಟ ಅಂತ ಅವಳಂತಾಳೆ.
ಹಾಂ, ಕಣ್ಣಲ್ಲಿ ನೋಡಿ ಗೈಸ್ ನೀರು, ನಮ್ಮ ಅಮ್ಮಂಗಾಗ್ಲೇ ಕಣ್ಣಲ್ಲಿ ನೀರು ಬತ್ತೈತೆ. ಅಂದರೆ ಯೂಶ್ವಲಿ ನಾವು ಅಮ್ಮಂಗೆ ಅವಳು ಮದುವೆ ಆಗಿ ಹೋದ್ಮೇಲೆ ಒಂದು ಸ್ವಲ್ಪ ನಾನು ನೋಡಿರುವಂಗೆ ಒಂಚೂರು ಮಧು ಅಂದ್ರೆ ಇಷ್ಟ. ಫಸ್ಟೆಲ್ಲ ಸಿಕ್ಕಾಪಟ್ಟೆ ಗಂಡು ಮಗ ಅನ್ನೋದಿತ್ತು, ಬಟ್ ಈಗ ಇರಿ ಅಂತಂದರೆ ಹೊರಡ್ತೀನಿ ಹೊರಡ್ತೀನಿ ಅಂತ ಆಗಲೇ ರೆಡಿಯಾಗಿ ನಿಂತವ್ರೆ. ಟೈಮು 11 o'clock, ಬೆಳಗ್ಗೆ ಹೋಗ್ಬೋದು. ಎಷ್ಟು?
10:30.
10:30. ಬಟ್ ನಮ್ಮ ಮನೆಯಿಂದ ಇಲ್ಲಿಂದ ಒಂದು ಹಾಫ್ ಆನ್ ಅವರೇನಾ?
ಹಾಂ, half an hour ಅಷ್ಟೇ.
Half an hour.
ಇವಾಗ ಕಮ್ಮಿನೇ ಇರುತ್ತೆ, ಟ್ರಾಫಿಕ್ ಏನಿರಲ್ಲ.
ಈಗ ಬೇಗ ಹೋಗ್ಬಿಡ್ಬೋದು. ಬಟ್ ಇವಳು ಕಾಲೇಜ್ ಇರೋದ್ರಿಂದ ಇವನು ಹಿಂಸೆ ತೊಗೊಂಡು ಕರ್ಕೊ ಹೋಯ್ತವನೆ. ಆ್ಯಂಡ್ ಎಷ್ಟೊಂದು ಜನ ಹಾಂ, ಎದೊಳಕ್ಕಾಗಲ್ಲ.
ಬೆಳಗ್ಗೆ ಹೊತ್ತು ಎದ್ದು ಎದ್ದೊಳಕ್ಕಾಗಲ್ಲ.
ಎಷ್ಟೊಂದು ಜನ ಕೇಳ್ತಾರೆ ಗೈಸ್, ನಮ್ಮ ಪೂರ್ಣಿಮಾ ಅವರು ಏನು ಓದ್ತಾ ಇರೋದು, ಏನು ಓದ್ತಾ ಇರೋದು ಅಂತ. ಏನೋ ಓದ್ತಾ ಇರೋದು ನೀನು?
ಇಂಜಿನಿಯರಿಂಗ್.
ಯಾವ branch?
Engineering.
CS.
CS?
CS.
CS,
C. ಎಷ್ಟು ಡೌ ಅಂದ್ರೆ.
computer science ತೊಗೊಂಡಿದ್ದಾಳೆ. ಬಟ್ ಈ CS ತೊಗೊಳಕ್ಕಿಂತ ಮುಂಚೆ ಅವಳಿಗೆ AI ಇಷ್ಟ ಇತ್ತು.
ಹಾ, ಆಮೇಲೆ ತಿರ್ಗಾ ನನ್ಗೆ ಕಂಪ್ಯೂಟರ್ ಸೈನ್ಸೇ ಬೇಕಿತ್ತು ಅದಕ್ಕೆ.
ಕಂಪ್ಯೂಟರ್ ಸೈನ್ಸು. ಅವಳು IT ಫೀಲ್ಡ್ಗೆ ಹೋಗ್ತೀನಿ ಅನ್ನೋ ಇಂಟೆನ್ಷನಲ್ಲಿದ್ದಾಳೆ. ಸೊ ಅದಕ್ಕೋಸ್ಕರ ಬಾಯ್ ಬಾಯ್, ಹುಷಾರಾಗಿ ಹೋಗು.
ನೋಡೋಣ. Okay, bye.
Bye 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 bye.
Bye bye Maddy. Bye.
ಈಗ ಒಂದು ಸ್ವಲ್ಪ ಪಾಚಿ ಮಾಡಿ ಬೆಳಿಗ್ಗೆ ಎದ್ದೇಳುವ ಗೈಸ್. ನೋಡಿ ಗೈಸ್, ಹೆಂಗೆ ಒದ್ದಾಡ್ತಾವ್ರೆ ಇಳಿಯೋಕ್ಕೆ. ಮುರಿ ಪಕ್ಕ ಗಾಡಿ ನಿಲ್ಲಿಸ್ಬಿಟ್ಟಿದ್ದೀನಿ. ನಾವೀಗ ಬಂದು ಲ್ಯಾಂಡ್ ಆಗಿರೋದು ನಮ್ಮ ಹೊಸಳ್ಳಿ ಮನೆಗೆ. ನಮ್ಮ ಅಜ್ಜಿ ಬನ್ನಿ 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 ಅಂತಾನೇ ಇದ್ರು, ಏನ್ಕೋ ಗೊತ್ತಿಲ್ಲ. ಬಂದಿದ್ದೀವಿ. ಏನೋ ಕೊಟ್ಟಿ.
ಏನು ಕೊಡೋಣಪ್ಪ ಅಂಗಡಿಯಿಂದ
ಹಾಂ, ನೋಡಿ ಗೈಸ್,
ಇಷ್ಟೊತ್ತು ಗಂಟೆ ಒತ್ತಾರಿಂದ ಮನೆ ಒರೆಸ್ತೆ. ಈಗ ಒಂಚೂರು ಬಣ್ಣ ಸಿಡ್ಕೋತಾವ್ನಿ, ನೀರು ಕಾದವೆ, ಬೆನ್ನು ಜೋರು.
ಹಾಂ, ಬ್ಯೂಟಿ ಕೇರ್ ಮಾಡ್ತಾ ಇದ್ದಾರೆ. ಬಣ್ಣ ನೀನೇ ಸಿಟ್ಕೊಂಡಿಯಾ?
ಇನ್ನೇನು ಮಾಡೋಣ?
ಹಾಂ, ಪರವಾಗಿಲ್ಲ ಹಂಗಾರೆ.
ಯಾರು ಬೆನ್ನು ಜೋರಿಲ್ಲ ಅಂದ್ರೆ ನೀರಿಗೆ ಮನೆಯೆಲ್ಲ ಒರೆಸ್ತೇವೆ ಒತ್ತಾರಿಂದ, ಶುಕ್ರವಾರ ಅಂತ.
ಹಾಂ,
ಆಮೇಲೆ ಹಾಲು 10 ಗಂಟೆ ಆಯಿತು, ಉಪ್ಪಿಟ್ಟು ಮಾಡ್ಕೊ ತಿಂದೆ.
ನಮ್ಮನೇಲೂ ಉಪ್ಪಿಟ್ಟು ಇವತ್ತು.
ಹಾಂ,
ಉಪ್ಪಿಟ್ಟು ಮಾಡ್ಕೊಂಡೇ ಬಂದಿದ್ದು. ನಿಮ್ಮ ಮಗಳನ್ನ ಎಳ್ಕ ಬರೋಷ್ಟಲ್ಲ ಆಯ್ತು, ಬರಲ್ಲ ಅಂತ ಕೂತಿದ್ಲು ಕಣವ.
ಯಾಕೆ?
ನೋಡು, ಕಾಯಿ ನಮ್ಮ ತಿಮ್ಮಮ್ಮ ಒಬ್ರೇ ಕೀಳ್ಸೋದು, ಒಂದ್ ಸ್ವಲ್ಪ ಸಪೋರ್ಟ್ ಮಾಡಿ ನಡಿ ಅಂದ್ರೆ ಸುಮ್ನಿರು ಬೇಡ ಅವಳೇ ಮಾಡ್ಕೋತಾಳೆ ಅಂತಂದ್ಲು.
ಹಾಂ,
ಏನು ಅಂದಿಲ್ಲ ಸುಮ್ಮನೆ.
ನಿಜವಾಗ್ಲೂ ಬರಲ್ಲ ಅಂತ ಕೂತಿದ್ದಕ್ಕೆ ನಾನು ಕಾರಲ್ಲಿ ಕರ್ಕೊಂಡ್ ಬಂದಿದ್ದೀಗ.
15 ಸಾವಿರದ ಹುಷಾರಿಲ್ಲ ನನಗೆ.
ಹಾಂ,
ಹ್ಞೂ, ಹೊಟ್ಟೆ ನೋಯ್ತದೆ ಯಾಕೋ ಕಾಣಿ, ಗ್ಯಾಸ್ಟ್ರಿಕ್ ನನಗೆ.
ಹಿಂಗೆ ಹಾಕೊಡ್ಬೇಕು ಗೈಸ್ ಅವಾಗ ಅವಾಗ. ಓಯ್ಸ್ ನೋಡಿ, ಇದೇ ನಮ್ಮ ತೋಟ, ತೆಂಗಿನ ತೋಟ. ರೋಡ್ ಸೈಡಲ್ಲೇ ಇದೆ. ಮೂರು ಎಂಟ್ರೆನ್ಸ್ ಹಾಕ್ಬೇಕಾದ್ರೆ ಸಿಗುವಂಥ ತೋಟ. ನಾಳೆ ಇಲ್ಲಿ ಕಾಯಿ ಕೀಳಿಸ್ಬೇಕು ಗೈಸ್, ಅದಕ್ಕೆ ನಾವು ಅಮ್ಮನ ಕರ್ಕೊಂಬಂದಿರೋದು. ನಮ್ಮ ಅಜ್ಜಿ ಕೈಲಿ ಒಬ್ರ ಕೈಲೇ ಆಗಲ್ಲ, ಸ್ವಲ್ಪ ಹೆಲ್ಪ್ ಮಾಡಲಿ ಅಂತ ಕರ್ಕೊಂಬಂದ್ಬಿಟ್ಟಿದ್ದೀನಿ. ಎಲ್ಲ ಮುಗಿದ್ಮೇಲೆ ತಿರ್ಗಾ ವಾಪಸ್ ಕರ್ಕೊಂಡು ಹೋಗ್ಬೇಕು. ಗಂಡು ಮಕ್ಳು ಇಲ್ವಲ್ಲ ಗೈಸ್ ಈ ಮನೇಲಿ, ನಾವೇ ಮಾಡಬೇಕು. ಹೆಣ್ಮಕ್ಳೇ ಗಂಡು ಮಕ್ಳು ಈ ಮನೇಲಿ. ನಮ್ಮ ಚಿಕ್ಕಮ್ಮ, ನಮ್ಮಮ್ಮ ಮತ್ತು ನಮ್ಮ ದೊಡ್ಡಮ್ಮ, ಮೂರೇ ಜನ ಹೆಣ್ಮಕ್ಳು, ಗಂಡು ಮಕ್ಳು ಯಾರೂ ಇಲ್ಲ. ನಾವು ಮೊಮ್ಮಕ್ಳಿದ್ದೀವಿ ಅಷ್ಟೇ.
ಹಾವು.
ಹಾವು.
ಎಲ್ಲಿ?
ಅಲ್ಗೋಲೆ.
ಎಲ್ಲಿಗೆ? ಎಲ್ಲಿ ಹಾವಾಯ್ತಾ ಅಲ್ಲಿ? ಇದ್ರೊಳಗಡೆ ಇತ್ತ, ನೀರೊಳಗಡೆ?
ನೀರು ತಂದೆ ಇತ್ತು.
ಹಾ.
ತಂದೆ.
ಸಂಡೆ.
ಹ್ಮ್.
ನೀನ್ ನೋಡ್ದಾ?
ಹ್ಮ್.
ಹೆಂಗಿತ್ತು?
ಹಾಲು ಅಂಗೋಲಿ ನೀನು ಅದಕ್ಕೆ ಮೊದಲು ಇದ್ದೆ, ಅದಕ್ಕೆ ಇಲ್ಲಿ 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 ಅಲ್ಲಿ ಇಲ್ಲ ಇದ್ದು.
ಹಾ, ನೋಡ್ದಾ? ಹಂಗಾರ ಬಿಡು ಗುರು, ನೋಡೋದಂತೆ ಬಿಡು ಗುರು. ಹಾವು ಹಿಡಿತೀಯ ನೀನು? ಹಾವು ಹಿಡಿತೀಯಾ?
ಹಾವಿಲ್ ಬಿಟ್ಟು ನಾನು ಹಾವಿಲ್ದೆ ಬಿಟ್ಟು ಮುಟ್ಟಾಬಿಡ್ತೀನಿ, ಹಾವು ಮುಟ್ಟಾಬಿಡ್ತೀನಿ.
ಹಾ, ಅಷ್ಟೊಂದು ಧೈರ್ಯ ಆಯ್ತಾ?
ಹ್ಮ್.
ಏನೋ ಇದು ಹಿಂಗ್ ನಿಂತಿದ್ಯಾ?
ನಾನು ಹೆಂಗ ನಿಂತ್ಬಿಟ್ಟೆ.
ಹಾಯ್ ಮಾಡು.
ಹಾಯ್.
ಹಲೋ.
ಹಲೋ.
ಎಲ್ಲರೂ ಹೆಂಗಿದ್ದೀರಾ?
ಹೆಂಗಿದೆ ಎಲ್ಲರೂ?
ಸೂಪರ್ ಆಗಿದ್ದೀರಾ?
ಇದೆಲ್ಲ.
ನಮ್ದು ಏನ್ ಬಂತು ಹೊಸ ಕಾರ್ ನೋಡ್ದೆ ನೀನು?
ಇಲ್ಲ.
ಹಾ, ನೋಡ್ಲಿಲ್ಲ. ಯಾರ್ದದು ಕಾರು?
ಫೋನ್ ನಿಂದು.
ಹಾ?
ನಿಂದು.
ನಂದಲ್ಲ ಅದು, ಮಧು ಅಕ್ಕವ್ರದ್ದು.
ಏಕೆ?
ಮಧು ಅಕ್ಕಂಗೆ ಕೊಡ್ಸಿರೋದು ಮಾಮ.
ನೀನು?
ಅಂಗನವಾಡಿಗೆ ಹೋಗಿದ್ದಾ?
ಓದಿದ್ದೆ.
ಏನ್ ಹೇಳ್ಕೊಟ್ರು?
ಏನು ಹೇಳ್ಕೊಡಿಲ್ಲ.
ಏನು ಹೇಳ್ಕೊಳ್ಳಿಲ್ಲ. ಸುಂದ್ರ ಕಣೋ ಸುಂದ್ರ. ಹಾ.
ಬಾರ ಮನೆಗೆ.
ನಾನು ಹೋಯ್ತೀನಿ ನಮ್ಮ ಮನೆಗೆ, ಹೋಗು. ಹಾಂ, ಹೋಗು, ನಾನು ಹೋಯ್ತೀನಿ. ನಿಮ್ಮ ಮನೆಗೆ ಬರೋಲ್ಲ ನಾನು. ಏನು ಮಾಡ್ತೀಯಾ? ಒಂಥರ ಗ್ರೌಂಡ್ ಥರ ಆಗ್ಬಿಟ್ಟಿದೆ ನಮ್ಮ ಮನೆ ಈಚೆಗಡೆ ನೋಡಿ. 10 ದಿನ ಬಂದಿಲ್ಲ, ಆಗಲೇ ಹುಲ್ಲು ಒಳ್ಳೆ ನಾಟಿ ಪೈರು ಬೆಳ್ಕೊಳುತ್ತಲ್ಲ ಗೈಸ್, ಆ ಥರ ಬೆಳ್ಕೊಬಿಟ್ಟಿದೆ. ಯಪ್ಪ, ಇದಕ್ಕೆ ಕಳೆ ಔಷಧಿ ಅಂತ ಬರುತ್ತೆ, ಅದನ್ನು ಹಾಕ್ಬಿಟ್ಟು ಕ್ಲೀನ್ ಮಾಡಬೇಕೀಗ. ಇದೊಂದು ಟಾಸ್ಕ್ ಈಗ ನನಗೆ. ಈ ಗಿಡ ನೋಡಿ ಯಾವ ಹೆಂಗೆ ಬೆಳ್ಕೊಬಿಟ್ಟೈತೆ. ನಾನು ಬಂದಾಗ ಹೋಸತೆ ಅಷ್ಟು ಇರಲಿರಲಿಲ್ಲ. ಚೆನ್ನಾಗಿದೆ. ಬನ್ನಿ, ಇದನ್ನೆಲ್ಲ ಕ್ಲೀನ್ ಮಾಡ್ಬೇಕೀಗ ಗೈಸ್. ನೋಡಿ ಎಷ್ಟೆಷ್ಟು ಉದ್ದ ಬೆಳೆದ್ಬಿಟ್ಟಿದೆ. ಶಿಟ್, ನೋಡಿ ಮಳೆ ಓದಿ 10 ದಿನ 15 ದಿನ ನಮ್ಮ ಮನೆ ಹತ್ರಕ್ಕೆ ಬರಲಿಲ್ಲ ಅಂತಂದರೆ ಇದೇ ಕತೆ ಊರಲ್ಲಿ. ಯೋಗ ನೋಡಿ ಗೈಸ್, ಅಣ್ಣನ ಯೋಗನ. ಟೈಮು ಹೊತ್ತು ಮುಳುಗ್ತಾ ಇದೆ. ಹೊತ್ತು ಮುಳುಗಿ 6:30 ಆಯಿತು. ಈಗ ನಿದ್ದೆಗೆ ಜಾರಿದ್ದಾರೆ ಅಣ್ಣ.
ತಲೆ ನೋಯ್ತದೆ ಕಣೋ.
ಹಾ?
ತಲೆ ನೋಯ್ತೈತೆ.
ತಲೆನೋವು ಅಂದ್ರೆ ನಿದ್ದೆ ಮಾಡ್ಬೇಕಾ? ಏನು ಮಾಡಲ್ಲ ಗೈಸ್, ಹೋಯ್ತಾನೆ ಕೆಲ್ಸಕ್ಕೆ, ಕೆಲಸ ಮುಗಿಸ್ಕೊ ಬರ್ತಾನೆ, ಪಾಚಿ ಮಾಡ್ತಾನೆ. ಮನೆಯಲ್ಲಿ ಪಾಪ ಗೇಯಕ್ಕೆ ಅಂದ್ರೆ ಕೆಲಸ ಮಾಡೋಕೆ ಅಂತ ಇದೊಂದು ಆಳು ಮನೇಲಿ ಇಟ್ಕೊಂಡಿದ್ದಾರೆ. ದೊಡ್ಡವನು ಕೆಲಸ ಮಾಡೋಕ್ಕೆ, ಚಿಕ್ಕವನು ಆರಾಮಾಗಿ ಸ್ಲೀಪ್ ಹಾಕಕ್ಕೆ. ಏನ್ರ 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 ಕೆಲಸ ಮಾಡೋ ಒಂಚೂರು.
ಆಯ್ತು.
ಆಯ್ತು ಗಾಯ್ಸ್, ಈಗ ನಾವು ನೈಟ್ ಡ್ರೈವ್ ಹೋಗ್ತಾ ಇದ್ದೀವಿ. ಡ್ರೈವರ್ ನಮ್ಮ ನಿತೀಶ್ ಅಣ್ಣ ನನ್ನ ಕಾರ್ನ ಫಾರ್ the first time ಅವ್ನ ಲೈಫಲ್ಲಿ ಓಡಿಸಿರೋದು. ಒಂದು ವರ್ಷಕ್ಕೆ ಇದೆ ಫಸ್ಟು ಕಾರು. ಅವ್ನು ಬೇಡ ಅಂತಿದ್ದ, ಬಟ್ ಆದ್ರೂ ನಾನು ಧೈರ್ಯ ಮಾಡಿ ಕೊಟ್ಟಿದ್ದೀನಿ, ತಗೋ ಮಚ್ಚ ಓಡಿಸು, ಏನಾಗಲ್ಲ, ಅವ್ನ ಕಾರ್ ಓಡಿಸ್ತಾನೆ ಅಂದಮೇಲೆ ನನ್ನ ಕಾರು ಓಡಿಸ್ಬೋದಲ್ಲ ಅಂತ. ಆ್ಯಂಡ್ ಈ ವ್ಲಾಗು ಕಂಪ್ಲೀಟ್ಲಿ ರ್ಯಾಂಡಮ್ ಒಂದು ಡೈಲಿ ವ್ಲಾಗ್ ಥರ ಮಾಡಿದ್ದೀನಿ. ಈ ವ್ಲಾಗ್ ಇಷ್ಟ ಆಗಿರೋ like, share, comment. Madan Gowda YouTube channel, Madhugowda YouTube channel ಹಾಗೂ ನಿಖಿಲ್ ನಿಶಾ ವ್ಲಾಗ್ಸ್ ಇದೇ ಥರ ಸಪೋರ್ಟ್ ಮಾಡ್ತಾರೆ. Keep supporting us. Until then, love you all, take care, bye guys, love you all. SUBSCRIBE ಮಾಡ್ಕೊಳ್ಳಿ guys ಜಾಸ್ತಿ.